ಶಾಖೆಯ ವತಿಯಿಂದ ಈ ನಮ್ಮ ಶಾಲೆಗೆ ಆಗಮಿಸಿರುವಂತಹ ಆ, ಶ್ರೀಯುತ
ನಾರಾಯಣ ಭಾಯ್.
ನಾರಾಯಣ್ ನಾರಾಯಣ್ ಸರ್ ಅವ್ರಿಗೆ ನಮ್ಮ ಈ ಒಂದು ಶಾಲೆಗೆ ಆತ್ಮೀಯವಾದ ಸ್ವಾಗತವನ್ನು ಕೋರುತ್ತಾ, ಸರ್ ಹಾಗೆ ಈ ನಮ್ಮ ಶಾಲೆಗೆ ಬಂದಿರುವಂತ ನಮ್ಮದೇ ಒಂದು ಈ ತಾಲೂಕಿನ ಪಕ್ಕದ ಒಂದು ಹಳ್ಳಿಯ ಶ್ರೀರಾಮ್ ಮರಿಬಾಕಲ ಹಳ್ಳಿಯ ಶ್ರೀರಾಮ್ ರೆಡ್ಡಿ ಸರ್ ಅವ್ರಿಗೂ ಕೂಡ ನಮ್ಮ ಶಾಲೆಗೆ ಆತ್ಮೀಯ ಸ್ವಾಗತವನ್ನು ಕೋರುತ್ತಾ, ಮಾನ್ಯ ಮುಖ್ಯೋಪಾಧ್ಯಾಯರ ಒಂದು ಉಪಸ್ಥಿತಿಯಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರೋದು ಅದೇನು ನಿಮ್ಮ ಸುದಿನನೋ ನಮ್ಮ ಸುದೈವ ಈ- ಈ ದಿನ ಹೊಸ ವರ್ಷದ ಮೊದಲ ದಿನ ನಿಮಗೆ ಒಂದು ಒಳ್ಳೆಯ ವಚನ ಹಿತವಚನವನ್ನ ಹೇಳ್ಬೇಕು ಅಂತ ಹೇಳಿ ಆಗಮಿಸಿರುವಂತಹ ಈ ಗಣ್ಯಮಾನ್ಯರನ್ನ ನಾವು ಸ್ವಾಗತವನ್ನ ಕೋರುತ್ತಾ, ಇವರನ್ನ ಬರ್ಮಾಡ್ಕೊಳ್ತಾ, ಅವರ ಹಿತವಚನಗಳನ್ನ ದಯಮಾಡಿ ಕೇಳಿಸ್ಕೊಂಡು ಚೆನ್ನಾಗಿ ಫಾಲೋ ಮಾಡ್ಬೇಕು ಅಂತ ಹೇಳಿ ಎಲ್ಲ ಮಕ್ಕಳಲ್ಲೂ ಕೂಡ ನಾನು ವಿನಂತಿ ಮಾಡ್ತಾ ಆ, ಕಾರ್ಯಕ್ರಮಕ್ಕೆ ಆ, ಗಣ್ಯರಿಗೆ ಅನುವು ಮಾಡ್ಕೊಡೋಣ.
ನಾರಾಯಣ ಭಾಯ್. ಶ್ರೀರಾಮ್. ಮರಿಬಾಗಿಲು. ಹೊಸ ವರ್ಷದ್ದು. ಸುದಿನ.
ಜೈ ಹಿಂದ್.